Hello guys, welcome back another video. Daily ಆಡುವ ಹಾಗೆ ಸೋಲೋ ಸ್ಕ್ವಾಡ್ ಮ್ಯಾಚ್ ಆಗಿರುತ್ತೆ ಗುರು ಇದು. ಮತ್ತು ನಮ್ಮ ಚಾನಲ್ಗೆ ಇನ್ನೂ ಹೊಸಬರಿದ್ದವರೆಲ್ಲ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ವಿಡಿಯೋ ಕಡೆ ಬರೋಣ ಬನ್ನಿ ಗುರು. ಎನಿಮಿ ನನ್ನತ್ತಿದ್ದವರೆಲ್ಲ ಆಲ್ಮೋಸ್ಟ್ ನಾನು ಕ್ಲಿಯರ್ ಮಾಡಿಕೊಂಡು ಚೂರು ಗನ್ನೆಲ್ಲ ರೀಲೋಡ್ ಮಾಡ್ಕೊಳ್ತೀನಿ. ಮತ್ತು ಮೇಲೆ ಚೂರು ಲೂಟ್ ಮಾಡಿಕೊಂಡು ಸೀದಾ ಎನಿಮಿ ಹತ್ರ ಹೋಗೋಣ ಅಂತ ಹೋಗ್ತೀನಿ. ನೋಡಿ ಗುರು, ಮತ್ತೇನಾಗುತ್ತೆ ಅಂತ. ಗುರು, ನನಗೆ ಅಲ್ಲಿ ಫೈರ್ ಬರ್ತಿತ್ತಲ್ಲ, ನಾನಲ್ಲಿ ಸುಮ್ಮನೆ ಹೋಗ್ಬಿಟ್ಟು ನುಗ್ತಾ ಹೊಡಿತಿದ್ದೆ ಗುರು. ಬೇಕಂದ್ರೆ ನೋಡಿ. ಇಲ್ಲಿ ಫೈರ್ ಬಂತಲ್ಲ, ಅದಕ್ಕೆ ಯಾರೋ ಬಾಟ್ ನೋಡ್ಕೊಂಡು ಸೀದಾ ಎನಿಮಿ ಹತ್ರ ಹೋಗಿ ರಶ್ ಮಾಡೋಣ ಅಂತೇಳಿ ಸೀದಾ ಎನಿಮಿ ಹತ್ರ ಹೋಗಿ ರಶ್ ಮಾಡ್ತೀನಿ. ಮತ್ತೇನಾಗುತ್ತಂತ ನೋಡಿ ಗುರು. ಗಾಯ್ಸ್, ಹಂಗೇನೆ ನನಗೆ ಅದು ಕಿಲ್ ಬಂತು ಗುರು. ಹಾಗೇನೆ ಇನ್ನೂ ಇದ್ದಲ್ಲ ಎನಿಮೀಸು, ಅವರನ್ನು ನೋಡಿಬೇಕಂತೇಳಿ ಹೋಗ್ತೀನಿ, ನುಗ್ತೀನಿ, ಏನಾಗುತ್ತಂತ ನೋಡಿ. ಗುರು, ಈ ಥರ ಕ್ಯಾಂಪರಿಗೆ ನಾನು ಏನು ಹೇಳ್ಬೇಕಂತ ನಂಗೂ ಅರ್ಥ ಆಗಲಿಲ್ಲ. ನೀವೇ ಬಿಡಿ ಗುರು, ಮತ್ತೆ ಎಲ್ಲಿ ಇಳಿತೀವಂತ ನೀವೇ ನೋಡಿ ಗುರು. ಗುರು, ಮೋಸ್ಟ್ಲಿ ಎನಿಮಿ ಏರ್ ಫೋನ್ ಹಾಕ್ಲಿಲ್ಲ ಅನ್ಕೊಳ್ತೀನಿ. ಏನಕ್ಕಂದ್ರೆ ನಾನು ಇಳಿಯುವಾಗ ನನ್ನ ಸೈಡ್ ನೋಡಿಲ್ಲ, ಮುಂದೆ ಫೈಟ್ ತೆಗಿತಿದ್ದ. ಹಾಗೆಯೇ ಅವ್ನು ಇವನನ್ನು ಈಸಿಯಾಗಿ ಕ್ಲಿಯರ್ ಮಾಡಿಬಿಟ್ಟು ಸೀದಾ ಎನಿಮಿ ಹತ್ರ ಹೋಗೋಣ ಅಂತ ರಶ್ ಮಾಡ್ತೀವಿ. ನೋಡಿ ಗುರು, ಏನಾಗುತ್ತೆ ಅಂತ.
ಗುರು, ಎನಿಮಿ ಹತ್ರ ಶಾರ್ಟ್ ಗನ್ ಇದ್ದಿದ್ದೆ ನಂಗೆ ಗೊತ್ತಿಲ್ಲ ಗುರು. ಹಾಗೇನೆ ಅವನು ಒಂದೇ ಬುಲೆಟ್ ಗುರು, ನಾನು ಕ್ಲಿಯರ್ ಆಗ್ತಿದ್ದೆ, ಪರವಾಗಿಲ್ಲ. ಹಾಗೇನೆ ಚೂರು ಗನ್ನೆಲ್ಲ ರೀಲೋಡ್ ಮಾಡಿಕೊಂಡು ಗನ್ನೆಲ್ಲ ಬಾತ್ಕೊಂಡು ಸೀದಾ ಎನಿಮಿ ಹತ್ರ ಹೋಗೋಣ ಅಂತ ಹೋಗ್ತೀನಿ. ಮತ್ತೇನಾಗುತ್ತೆ ಅಂತ ನೋಡಿ ಗುರು. ಗುರು, ಎನಿಮಿ ಮಾತ್ರ ಈಸಿಯಾಗಿ ಕ್ಲಿಯರ್ ಆಗ್ತೀನಿ. ಮತ್ತೆ ಮೆಗಾಟ್ರಾನ್ ಇತ್ತಲ್ಲ, ಮೆಗಾಟ್ರಾನ್ ಆಕ್ಟಿವ್ ಮಾಡ್ತೀನಿ ಗುರು. ಮತ್ತೆ ನಂಗೆ ಅಷ್ಟೊಂದು ಮೆಗಾಟ್ರಾನ್ ಆಡಿಸಕ್ಕೆ ಬರಲ್ಲ, ಹೆಂಗೆ ಆಡಿಸ್ತೀನಿ ಅಂತ ನೀವೇ ನೋಡಿ.
Yes, another chapter in my glorious. You carry the honor of the Decepticons.
ಗುರು, ಇಲ್ಲಿ ಬಂದಾಗ ಚೂರು ಲೂಟ್ ಮಾಡ್ಕೊಳ್ತೀನಿ. ಹಂಗೇನೆ ನಮ್ಮ ಸೈಡಲ್ಲಿ ಫೈರ್ ಬಂತ, ಅಲ್ಲೇ ಹೋಗ್ತೀನಿ ಗುರು.
ಗುರು, ಇಲ್ಲಿ ಆಲ್ಮೋಸ್ಟ್ ಒಂದು ಕ್ಲಿಯರ್ ಆಯಿತು. ಮತ್ತೆ ಮುಂದೆ ಫೈರ್ ಬಂತಲ್ಲ, ಅಲ್ಲೇ ಹೋಗ್ತೀನಿ ಗುರು. ಮತ್ತೇನಾಗುತ್ತೆ ಅಂತ ನೋಡಿ ಗುರು. ಗುರು, ಇವನನ್ನು ಮಾತ್ರ ಅಟ್ಟಾಯಿಸ್ಕೊಂಡು ಹೊಡೆದು ಕ್ಲಿಯರ್ ಮಾಡ್ಕೊಳ್ತೀನಿ. ಹಾಗೇನೆ ಇನ್ನು ಬೇರೆ ಸೈಡ್ ಹೋಗೋಣ ಅಂತ ಎನಿಮಿ ಹೊಡಿಯೋಕ್ಕೆ ಬೇರೆ ಸೈಡ್ ಹೋಗ್ತೀನಾ ನೋಡಿ.
Prime still breathes. Prime! You always arrive late to the party. Nothing escapes my treads. True war begin!
Fight well for an insect.
ಗುರು, ಮೆಗಾಟ್ರಾನ್ ಮತ್ತು ಆಪ್ಟಿಮೈ ಪ್ರೈಮ್ ಎರಡು ಟೀಮು ಒಂದೇ ಟೀಮು ಇಬ್ರು ಇಟ್ಕೊಂಡಿರ್ತಾರೆ, ಪರವಾಗಿಲ್ಲ. ಹಾಗೆ ನಿಲ್ಲೋದು ನೋಡಿ ಗುರು. ಗುರು, ಅವನನ್ನು ನಾಕ್ ಮಾಡ್ತೀನಿ ಗುರು. ಮತ್ತೆ ಝೋನಿಗೆ ಹೋಗ್ಬೇಕಲ್ಲ ಅಂತೇಳಿ ಝೋನಿಗೆ ಹೋಗ್ತೀನಿ. ಮತ್ತೇನಾಗುತ್ತಂತ ನೋಡಿ ಗುರು.
Your courage inspires us all.
ಗುರು, ಇಲ್ಲಿ ಈಸಿಯಾಗಿ ಹೇಗೋ ಕ್ಲಿಯರ್ ಮಾಡ್ಕೊಳ್ತೀನಿ. ಮೆಗಾಟ್ರಾನಲ್ಲೂ ಯಾರು ಇರಲ್ಲ. ಆಪ್ಟಿಮೈ ಪ್ರೈಮು ನಾನು ಎತ್ಕೊಂಡಿದ್ದೆ. ಮತ್ತೆ ಸೀದಾ ಝೋನ್ಗೆ ಹೋಗ್ಬಿಟ್ಟು ಆಡಿಸ್ತೀನಿ ಗುರು, ನೋಡಿ ಗುರು. ಇಲ್ಲಿ ಅಂತೂ ಈಸಿ ಆಗುತ್ತೆ ಅವನಿಗೆ. ಕುದುರೆ ಅವನಿಗೆ ಥರ್ಡ್ ಪಾರ್ಟಿ ಮಾಡ್ಕೊಂಡು ಕಿಲ್ ಡೆಬ್ಬಿಟ್ಟ. ಅವನನ್ನು ನಾನು ಹೊಡಿತೀನಿ ಗುರು. ಹೆಂಗ್ ಹೊಡಿತೀನಿ ಅಂತ ನೋಡಿ ಗುರು.
Roll for freedom.
ಗುರು, ಇವನು ಮಾತ್ರ ಗಾನ್ ಗಾಬ್ರಿಂದ ಕಲಗೆ ನಾಕಾಗವನೆ ಗುರು. ಹೆಂಗಂದ್ರೆ ಕುದುರೆಯಿಂದ ರನ್ನಿಂಗಲ್ಲಿ ಇಳ್ಬಿಟ್ಟವನೆ, ಹಂಗೆ ನಾಕಾಗವನೆ. ಪರಲ್ಲ, ಇವನನ್ನೆಲ್ಲ ಕ್ಲಿಯರ್ ಮಾಡಿಬಿಟ್ಟು ಇನ್ನು ಎನಿಮೆ ತಗೋಣ ಅಂತ ಹೋಗ್ತಿರ್ತೀನಿ. ಮತ್ತೇನಾಗುತ್ತೆ ಅಂತ ನೋಡಿ ಗುರು.
Autobots.
ಗುರು, ಹಾಗೆ ಇವನನ್ನು ಕ್ಲಿಯರ್ ಮಾಡ್ಕೊಳ್ತೀನಿ. ಮತ್ತೆ ಬೇರೆ ಸೈಡ್ ಹೋಗ್ಬೇಕಲ್ಲ ಅಂತೇಳಿ ಬೇರೆ ಸೈಡ್ ಹೋಗ್ತಾ ಇದ್ದೆ ಗುರು. ಈಗೊಂದು ಎನಿಮಿ ಹೆಂಗ್ ಕುತ್ಕೊಂಡಿತ್ತಾನೆ ನೋಡಿ ಗುರು. ಅವನಿಗೆ ಹೆಂಗ್ ಹೊಡಿತೀನಂತ ನೀವೇ ನೋಡಿ. ಅಂದರೆ ನಾನು ನೋಡಿ ಅಲ್ಲ, ಲಾಸ್ಟಿಗೆ ಅವನು ಏನು ಮಾಡ್ತಾನಂತ ನೀವೇ ನೋಡಿ. ಅವನ ಹತ್ರ ಹೋಗ್ತೀನಿ ನೋಡಿ ಗುರು ಈಗ.
Roll for freedom.
ಗುರು, ಮಲ್ಕೊಂಡೊಂದು ಶಿವ ಅಂತೇಳಿ ಮಲ್ಕೊಂಡವನೇ ಗುರು. ಕಲಗಿಳಿಯೋದಿಲ್ಲ, ಮೇಲಿಂದ ಮೇಲೇನೂ ಇರಲ್ಲ ಗುರು. ಹಂಗೆ ಮೂಲೆಯಲ್ಲಿ ಕುತ್ಕೊಂಡಿರ್ತೇನ, ನೇಡಂತೂ ಬಿಸಾಕ್ತೀನಿ, ಅಲ್ಲಾಡಲ್ಲ ಗುರು ಅವನು. ಗುರು, ಕೊನೆಗೆ ಯಾವ ದೇವರು ಹೇಳಿತ್ತೋ ಗೊತ್ತಿಲ್ಲ, ಅಲ್ಲಾಡಿದ ಗುರು. ಪರವಾಗಿಲ್ಲ, ಚೂರು ಝೋನ್ಗೆ ಹೋಗೋಣ, ಅವ್ನು ಝೋನಿಗೆ ಬರ್ಬೇಕಲ್ಲ ಅಂತೇಳಿ ನಾನು ಝೋನಿಗೆ ಹೋಗ್ತೀನಿ. ಮತ್ತೇನಾಗುತ್ತೆ ಅಂತ ನೋಡಿ ಗುರು. ಗುರು, ಇವನನ್ನ ಹೆಂಗೋ ಕ್ಲಿಯರ್ ಮಾಡ್ಕೊಳ್ತೀನಿ. ಮತ್ತೆ ಅಲ್ಲಿ ಮಲ್ಕೊಂಡಿದ್ದಲ್ಲ ಗುರು, ಅವನು ಏನು ಮಾಡ್ತಾನಂತ ಈಗ ನೋಡಿ ಗುರು.
ಗುರು, ಅವನತ್ರ ನಾನು ಮಾತಾಡ್ತೀನಿ ಗುರು, ಅವನೇನು ಮಾತಾಡಲ್ಲ. ಲಾಸ್ಟಿಗೆ ಒಂದು ಓಡ ಹೇಳ್ತಾನೆ ಗುರು, ಅದು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಗುರು.
Pan pat pan pat.
ಗುರು, ಅವನು ಹೇಳ್ತಾನೆ ಪ್ಯಾನ್ ಫೈಟ್ ಅಂತ. ಆಯ್ತು, ಪ್ಯಾನ್ ಫೈಟ್ ಮಾಡೋಣ ಅಂತೇಳಿ ಅವನಂತ ಹೇಳ್ತಾನೆ. ಲಾಸ್ಟಿಗೆ ನನ್ನ ಹತ್ರ ಇಲ್ಲ ಅಂತ ಹೇಳಿದ. ಮೇಲೆ ಬಾಕ್ಸ್ ಇದೆ, ಹೋಗಿ ಲೂಟ್ ಮಾಡು ಅಂತ ಹೇಳಿದೆ. ಕೊನೆಗೆ ಮೇಲೆ ಹೋಗ್ತಾನೆ ಗುರು, ಏನಾಗುತ್ತಂತ ನೋಡಿ ಮತ್ತೆ ಲಾಸ್ಟಿಗೆ ಬಂದ ಮೇಲೆ. ಗುರು, ಅವನಿಗೆ ಹೇಳಿದೆ ಚಿಕನ್ ಡಿನ್ನರ್ ಬೇಕಂತ ಹೇಳು, ಚಿಕನ್ ಡಿನ್ನರ್ ಬಿಟ್ಕೊಡ್ತೀನಂತ. ಆದ್ರೂ ಸಹ ಅವನು ಬೇಡ ಅಂತ ಹೇಳ್ತಾನೆ, ಫ್ಯಾನ್ ಫೈಟ್ ಮಾಡೋಣ ಅಂತ ಹೇಳ್ತಾನೆ. ಈಗ ನೋಡಿ ಗುರು.
I need consumables.
ಗುರು, ಇಲ್ಲಿಗೆ ಕೊನೆಗೂ ಚಿಕನ್ ಡಿನ್ನರ್ ಆಗುತ್ತೆ ಗುರು. ಮತ್ತೆ ನಮ್ಮ ಚಾನಲ್ಗೆ ಇನ್ನೂ ಹೊಸಬರಿದ್ದವರೆಲ್ಲ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ವೀಡಿಯೋ ಕಡೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್ ಗುರು, ಬಾಯ್ ಬಾಯ್.